ಚಿತ್ರದುರ್ಗದ ಪ್ರವಾಸಿ ಸ್ಥಳಗಳನ್ನು ಸ್ವಚ್ಛವಾಗಿಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಮೂಲಕ ನಗರಸಭೆಗೆ ಮನವಿ ಸಲ್ಲಿಸಲಾಯಿತು. ಕರುನಾಡ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಗುರುವಾರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ನಗರದ ಚಂದ್ರವಳ್ಳಿ ವೃತ್ತದ ಬಳಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದ್ದಾರೆ. ಇನ್ನು ಚಂದ್ರವಳ್ಳಿ ಕ್ರಾಸ್ ಬಳಿ ಸಾರ್ವಜನಿಕರು ತಮ್ಮ ಮನೆಗಳ ಮತ್ತು ಅಂಗಡಿ ಮುಗ್ಗಟ್ಟು ಹೋಟೆಲ್ಗಳ ಕಸವನ್ನು ಚಂದ್ರವಳ್ಳಿ ಕ್ರಾಸ್ನಿಂದ ಚಂದ್ರವಳ್ಳಿಯವರೆಗೆ ರಸ್ತೆ ಬದಿಗಳಲ್ಲಿ ಹಾಕುತ್ತಿದ್ದಾರೆ. ವಾಯುವಿಹಾರಿಗಳು, ವಯೋವೃದ್ಧರು, ಮಕ್ಕಳು, ವಿದ್ಯಾರ್ಥಿಗಳು ಬೆಳಗಿನ ಜಾವ ಉತ್ತಮ ಗಾಳಿಗಾಗಿ, ಉತ್ತಮ ವಾತಾವರಣಕ್ಕಾಗಿ ಬರುತ್ತಿದ್ದು, ಈ ಒಂದು ಕಸಗಳ ರಾಶಿಯಿಂದ ದುರ್ಗದ ಜನ ಸೌಂದರ್ಯ ವೀಕ್ಷಿಸಲು ಆಗಮಿಸುತ್ತಿದ್ದು, ಸಾರ್ವಜನಿಕರು, ವಾಯುವಿಹಾರಿಗಳು ಮೂಗು ಮುಚ್ಚಿಕೊಂಡು ಹೋಗುವಂತಹ ಪರಿಸ್ಥಿತಿ ಎದುರಾಗಿದೆ. ಸಾರ್ವಜನಿಕರು ಕಸ ಹಾಕುವುದು ವಾಡಿಕೆಯಾಗಿದೆ. ಕೂಡಲೇ ಈ ಭಾಗದಲ್ಲಿ ಸಿಸಿಟಿವಿ ಅಳವಡಿಸಬೇಕು ಮತ್ತು ಈ ಭಾಗದ ಜನರಿಗೆ ಕಸ ಹಾಕದಂತೆ ಕ್ರಮ ವಹಿಸಬೇಕು. ಕಸ ಹಾಕಿದವರಿಗೆ ದಂಡ ವಿಧಿಸುವುದರ ಜೊತೆಗೆ ಸುಮೋಟೋ ಕೇಸ್ ದಾಖಲಿಸಬೇಕು ಮತ್ತು ಇದೇ ರೀತಿ ನಗರದ ಹಲವು ಕಡೆ ಕೆಲವು ಭಾಗದಲ್ಲಿ ಕಸ ಹಾಕುತ್ತಿದ್ದು, ಎಲ್ಲೆಂದರಲ್ಲಿ ಕಸದ ರಾಶಿ ಇರುವುದು ಕಂಡುಬಂದಿದೆ. ಈ ಹಿನ್ನೆಲೆ ಶೀಘ್ರವಾಗಿ ನಗರಸಭೆ, ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಳಬೇಕು. ಈ ಬಗ್ಗೆ ಗಮನಹರಿಸಿ ಕ್ರಮ ವಹಿಸಬೇಕೆಂದು ನಗರಸಭೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ.
ಮುಟ್ಟಾಳತನವನ್ನು ಪ್ರದರ್ಶನ ಮಾಡ್ತಿರ್ತಕ್ಕಂತಹ ಅನ್ನ ತಿನ್ನುವ ದಡ್ಡ ಜನರು ಈ ಒಂದು ಚಂದ್ರಾವಳಿಯ ಸೌಂದರ್ಯವನ್ನು ಚಿತ್ರದುರ್ಗ ನಗರದ ರಂಗಯ್ಯನ ಬಾಗಿಲಾಗಿರ್ಬೋದು, ಚಿತ್ರದುರ್ಗದ ಗಾಂಧಿನಗರ ಅಂದರೆ ಬೆಂಗಳೂರಿಂದ ಜ- ಗಾಂಧಿನಗರ ಚಿತ್ರದುರ್ಗಕ್ಕೆ ಪ್ರಾರಂಭದಲ್ಲೇ ಸರ್ವಿಸ್ ರಸ್ತೆ ಸಂಪೂರ್ಣವಾಗಿ ಕಸದ ರಾಶಿಯಿಂದ ತುಂಬಿದೆ. ಈಗಾಗಲೇ ಆರ್ ಟಿ ಒ ಆಫೀಸ್ ರಸ್ತೆಯಲ್ಲಿರ್ತಕ್ಕಂಥ ಹೀರೋ ಹೋಂಡಾ ಶೋರೂಮ್ ಭಾಗ ಇನ್ನು ಹಿಂಭಾಗದಲ್ಲಿ ಇರ್ತಕ್ಕಂತಹ ಆ, ಸುಮಾರು ಎಕರೆಗಟ್ಟಲೆ ನಗರಸಭೆ ಜಾಗ ಇದೆ. ಅಲ್ಲೂ ಕೂಡ ಅನೈತಿಕ ಚಟುವಟಿಕೆಗಳು ತಾಣ ಆಗಿದೆ. ಇಸ್ಪೀಟ್ ಆಡ್ತಾರೆ, ಅಲ್ಲೂ ಕೂಡ ಗಾಂಜಾ ಸೇರ್ತಾರೆ, ಅಂಥವನ್ನು ಕೂಡ ಸ್ವಚ್ಛತೆಗೊಳಿಸ್ತಾ ಇಲ್ಲ. ಅಲ್ಲೆಲ್ಲ ಕಸದ ರಾಶಿಗಳನ್ನು ಹಾಕ್ತಾ ಇದ್ದಾರೆ. ಇಲ್ಲಂತೂ ಚಂದ್ರಾವಳಿಗೆ ಬೆಳಿಗ್ಗೆ ಹೊತ್ತು ವಾಯು ವಿಹಾರಿಗಳು, ವಯಸ್ಸಾದವರು, ಮಕ್ಕಳು, ಯುವಕರು ಸಾಕಷ್ಟು ಜನ ಒಳ್ಳೆಯ ಗಾಳಿಯನ್ನ, ಒಳ್ಳೆಯ ಪರಿಸರವನ್ನ ಆ, ಸವಿಬೇಕು ಅಂತೇಳಿ ಬರ್ತಾರೆ, ತಮ್ಮ ಆರೋಗ್ಯಗಳನ್ನ ಉಳಿಸ್ಕೊಬೇಕು ಅಂತ ಬರ್ತಾರೆ. ಆದ್ರೆ ಇಲ್ಲಿ ದಡ್ಡ ಜನರು ನಾವು ಬೆಳಿಗ್ಗೆ ನಿಂತರೂ ಕೂಡ ಬಂದು ಕಸವನ್ನ ಹಾಕೋದು ಹಾಕ್ತಾರೆ ಅಂತಂದ್ರೆ ಅವ್ರಿಗೆ ಎಷ್ಟು ದಡ್ತನ ಇರ್ಬೋದು, ಎಷ್ಟು ಅವ್ರಿಗೆ ಇನ್ನೂ ಮುಂಜಾಗ್ರತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಜಾಗೃತಿಯಾಗಿರ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ನಾನು ನಗರಸಭೆ ಮತ್ತು ಜಿಲ್ಲಾಡಳಿತದಲ್ಲಿ ಮನವಿ ಇಷ್ಟೇನೆ, ಈ ಕೂಡ್ಲೇನೆ ಏನು ಇಲ್ಲಿಂದ ಚಂದ್ರಾವಳಿಗೆ ಹೋಗ್ತಕ್ಕಂಥ ರಸ್ತೆಯಲ್ಲಿ ಸಂಪೂರ್ಣವಾಗಿ ಕಸದ ರಾಶಿ, ಕೊಚ್ಚೆ ಮತ್ತು ಹಂದಿ ಮಾಲೀಕರು ಇವತ್ತು ಹಂದಿಗಳನ್ನ ಬಿಟ್ಟು ನಾನಾ ರೀತಿಯ ಕಾಯಿಲೆಗಳು ಉತ್ಪತ್ತಿ ಆಗ್ತಾ ಇದಾವೆ, ಬರ್ತಾ ಇದಾವೆ. ಸಾರ್ವಜನಿಕರು ಆರೋಗ್ಯ ಉಳಿಸ್ಕೊಳಕ್ ಆಗ್ತಾ ಇಲ್ಲ, ಆಸ್ಪತ್ರೆಗಳಲ್ಲಿ ಸರಿಯಾದ ಚಿಕಿತ್ಸೆ ಸಿಗ್ತಾ ಇಲ್ಲ. ಇಂಥವನ್ನೆಲ್ಲ ಅವಾಯ್ಡ್ ಮಾಡಬೇಕು, ಹಂದಿಗಳನ್ನ ಹಿಡಿಯುವಂತ ಕೆಲಸ ಆಗಬೇಕು, ಕಸ ಹಾಕುವವರ ಮೇಲೆ ದಂಡವನ್ನ ವಿಧಿಸಬೇಕು. ಅವ್ರೇನಾದ್ರೂ ಒಂದು ವೇಳೆ ಆ ದಂಡ ವಿಧಿಸಿದ್ರು ಕೂಡ ಮತ್ತೆ ಪುನಃ ಮಾಡ್ತಾರೆ, ನ್ಯಾಯಾಲಯದಲ್ಲಿ ಒಂದು ದೂರನ್ನ ಕೂಡ ದಾಖಲಿಸಬೇಕು.
ಇನ್ನು ಕರ್ನಾಟಕ ರಾಜ್ಯದ ಮಧ್ಯಪ್ರದೇಶ ಎಂದೇ ಚಿತ್ರದುರ್ಗ ಪ್ರಸಿದ್ಧಿ ಹೊಂದಿದೆ. ಐತಿಹಾಸಿಕ ಮಹಾರಾಜರ ಕೋಟೆ ಕೊತ್ತಲುಗಳು ಇದ್ದು, ಹಲವು ಪ್ರವಾಸಿ ತಾಣಗಳು ಇದ್ದು, ಹೊರ ರಾಜ್ಯ ಹೊರ ದೇಶಗಳಿಂದ ನಿತ್ಯ ಪ್ರವಾಸಿಗರು ಆಗಮಿಸುತ್ತಿದ್ದಾರೆ. ಚಿತ್ರದುರ್ಗ ಹೆಸರು ಬಿಟ್ಟು ತಿಪ್ಪೆಗುಂಡಿಗಳೇ ಕಾಣಸಿಗುತ್ತಿವೆ. ಎಲ್ಲಿ ನೋಡಿದರೂ ಕಸ ಕಾಣುತ್ತಿದ್ದು, ಚಿತ್ರದುರ್ಗವು ಕಸದ ಗುಂಡಿಯು ಎಂಬಂತಾಗಿದೆ.
ನಗರಸಭೆ, ಜಿಲ್ಲಾಡಳಿತ ಕಣ್ಮುಚ್ಚಿ ಕುಳಿತಿದ್ದು, ನಗರಸಭೆ ಸ್ವಚ್ಛತೆಗೆಂದೇ ಹಣ ಖರ್ಚು ಮಾಡುತ್ತಿದೆ. ಸ್ವಚ್ಛತೆ ಇರದೇ ಇದ್ದು ಇಲ್ಲಿನ ಸಾರ್ವಜನಿಕರಿಗೆ ಇದು ಮುಜುಗರ ಉಂಟು ಮಾಡುತ್ತಿದೆ. ಹಲವು ಕಡೆ ಸಿಸಿಟಿವಿಗಳನ್ನು ಅಳವಡಿಸಿದ್ದು ಅವುಗಳು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಹಾಗಾಗಿ ಜಿಲ್ಲಾಡಳಿತ, ನಗರಸಭೆ ಈ ಬಗ್ಗೆ ಗಮನಹರಿಸಿ ಸ್ವಚ್ಛತೆ ಕಡೆ ಗಮನಹರಿಸಬೇಕು ಮತ್ತು ಚಿತ್ರದುರ್ಗಕ್ಕೆ ಆಗುತ್ತಿರುವ ಅವಮಾನ ತಪ್ಪಿಸಬೇಕೆಂದು ಸ್ಥಳೀಯರು ಹಾಗೂ ಕರ್ನಾಟಕ ಜನಶಕ್ತಿ ವೇದಿಕೆಯ ಶಫಿವುಲ್ಲಾ ಅವರು ಆಗ್ರಹಿಸಿದ್ದಾರೆ.
ಆ, ಚ ಕರ್ನಾಟಕ ರಾಜ್ಯದ ಮಧ್ಯಪ್ರದೇಶ ಅಂದರೆ ಅದು ಚಿತ್ರದುರ್ಗ. ಚಿತ್ರದುರ್ಗ ಐತಿಹಾಸಿಕ ನಗರ ಅಂತೇಳಿ ಪ್ರಸಿದ್ಧವಾಗಿದೆ. ಕೋಟೆಗಳಿದ್ದಾವೆ, ಕೊತ್ತಲುಗಳಿದ್ದಾವೆ, ತಂಗುದಾಣಗಳಿದ್ದಾವೆ. ವಿಶೇಷವಾಗಿ ಇಲ್ಲಿ ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಅಕ್ಕಪಕ್ಕ ಬೇರೆ ಕಡೆಗೆ ಹೋಗ್ಬೇಕು, ಮಲೆನಾಡಿಗೆ ಹೋಗ್ಬೇಕು. ಇಂಥ ಪ್ರವಾಸಿ ತಾಣ ನೋಡಲಿಕ್ಕೆ ದೇಶದ ವಿದೇಶಗಳಿಂದ ಎಲ್ಲ ರಾಜ್ಯಗಳಿಂದಲೂ ಜನ ಇಲ್ಲಿ ಬರ್ತಾ ಇದ್ದಾರೆ. ಡೈಲಿ ಸಾವಿರಾರು ಜನ ಬರ್ತಾರೆ ದಿನಕ್ಕೆ. ಇಂಥ ಒಂದು ಪ್ರದೇಶದಲ್ಲಿ ಚಿತ್ರದುರ್ಗ ಹೋಗಿ ಆ, ತಿಪ್ಪೆಗುಂಡಿ ರಾಜ್ಯ ಆಗೋಗ್ಬಿಟ್ಟಿದೆ. ಇಲ್ಲಿ ಬಂದು ನೋಡಬೇಕು, ಯಾವ ಮೂಲೆಯಲ್ಲಿ ಆ ಮೂಲೆ ಕಸ ಕಾಣ್ತಾ ಇದೆ, ಎಲ್ಲಿ ನೋಡಿದ್ರಲ್ಲಿ ಕೊಳತು ನಾರ್ತಾ ಇದೆ. ಬರೋ ಜನರಿಗೆ ಇದು ಚಿತ್ರದುರ್ಗನ ಬೇರೆದು ಅನ್ನೋದು ಗೊತ್ತಾಗ್ತಾ ಇಲ್ಲ, ಹಂಗಾಗೋಗ್ಬಿಟ್ಟಿದೆ. ಜಿಲ್ಲಾಡಳಿತ, ನಗರಸಭೆ ಏನು ಮಾಡ್ತಾ ಇದೆ ಗೊತ್ತಿಲ್ಲ ನಮಗೆ. ದಯಮಾಡಿ ನಗರಸಭೆಗೆ ತಿಂಗಳ ತಿಂಗಳ ಖರ್ಚಾಗ್ತಾ ಇದೆ ಕಸಕ್ಕಿಷ್ಟು ಅಂತೇಳಿ, ಇಂಪ್ಲಿಮೆಂಟ್ ಕಾಣ್ತಾ ಇಲ್ಲ. ನಾವು ವಿಶೇಷವಾಗಿ ಕಾಳಜಿ ಕಂಡು ಹೇಳ್ತಾ ಇರೋದೇನೆಂದರೆ, ಬರೋ ಪ್ರವಾಸಿಗರಿಗೆ ಮುಜುಗರ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಗರಸಭೆದಿದೆ, ಜಿಲ್ಲಾಡಳಿತದಿದೆ. ಆ ಬಂದರೂ ಕೂಡ ಕೆಟ್ಟ ಹೆಸರು ತಗೊಂಡು ಹೋದ್ರೆ ಯಾರಿಗೆ ಕೆಟ್ಟ ಹೆಸರು ಬರೋದು? ಅಧಿಕಾರಿಗಳು ಇವತ್ತು ಇರ್ತೀರ, ನಾಳೆ ಇನ್ನೊಂದು ಊರಿಗೆ ಹೋಗ್ತೀರಾ. ನಾವಿಲ್ಲಿ ಪರ್ಮನೆಂಟ್ವಾಗಿ ಇರೋಂಥ ಜನಗಳು, ನಮಗೆ ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ತಾವು ದಯಮಾಡಿ ಆ, ವಿಶೇಷವಾಗಿ ನೀವು ಕಾಳಜಿ ವಹಿಸಿ ಬೆಳಗ್ಗೆಯಿಂದ ಏನೇನಾಗ್ತಿದೆ, ಯಾವ ಮೂಲೆಯಲ್ಲಿ ಎಲ್ಲೆಲ್ಲಿದೆ ಕಸ ತೆಗೆಯುವಂಥ ಕೆಲಸ ಮಾಡಬೇಕು. ಮತ್ತೆ ನಗರಸಭೆಯಿಂದ ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದೀರಾ, ಅವು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾವೆ ತಾವು ಒಂದು ಸತಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಸಿ ಸಿ ಕ್ಯಾಮ್ರಾಗಳು ಬೇರೆ ಊರಿಂದ ಬರೋರಿಗೆ ಯಾವುದೂ ಸಮಸ್ಯೆ ಆಗಬಾರ್ದು. ಸಮಸ್ಯೆ ಆಗಿದ್ರೆ ಸೀದಾ ಚಿತ್ರದುರ್ಗಕ್ಕೆ ಇಂತಿಂತ ಆಗುತ್ತೆ, ಇಂತಿಂತ ಅವಮರ್ಯಾದೆ ಅಪಮಾನ ಆಗೋದು ಚಿತ್ರದುರ್ಗ ಐತಿಹಾಸಿಕ ನಗರಕ್ಕೆ. ಇದನ್ನು ಗಮನದಲ್ಲಿಟ್ಕೊಂಡು ತಾವು ದಯಮಾಡಿ ಆ ಸಿ ಸಿ ಕ್ಯಾಮ್ರಾಗಳು ಏನೇನಾಗಿದ್ದಾವೆ ಏನೇನಿಲ್ಲ ಸರಿ ಮಾಡಿಸೋ ಕೆಲಸ ಆದರೂ ದಯಮಾಡಿ ಮಾಡಿಸಿ.